ನೆರಳನಿನಿತನು ಕೊಡುವ, ದಣಿವನಿನಿತನು ಕಳೆವ, ತಿರೆಯ ಪಯಣದ ಹೊರೆಯ ನಿನಿತು ಸುಳುವೆನಿಪ ತರುವಾಗಿ ಮನೆಯೊಳಗೊ ಹೊರಗೊ ನೀಂ ಬೆಳೆಯುತಿರೆ ಪರಮಧರ್ಮವದೆಲವೊ ಮಂಕುತಿಮ್ಮ.
ಒಂದು ಮರವನ್ನು ನಾವು ನೋಡಿದ್ರೆ ಎಷ್ಟು ನೆರಳನ್ನು ಕೊಡುತ್ತೆ. ಯಾರಾದರೂ ಅದ್ರ ಕೆಳಗಡೆ ಬಂದು ಕೂತ್ಕೊಂಡ್ರೆ ದಣಿವಾರಿಸುತ್ತೆ, ಹಣ್ಣು ಕೊಡುತ್ತೆ, ಕಾಯಿ ಕೊಡುತ್ತೆ, ಆಮ್ಲಜನಕವನ್ನು ಕೊಡುತ್ತೆ. ಎಲ್ಲ ರೀತಿಯಿಂದಲೂ ಮರ ಒಂದು ಪರೋಪಕಾರದ ಒಂದು ಅನ್ವರ್ಥನಾಮ. ಅದೇ ರೀತಿಯ ಜೀವನವನ್ನ ನಾವು ರೂಢಿಸ್ಕೊಳ್ಬೇಕು ಅಂತ ಗುಂಡಪ್ಪನವರು ಇಲ್ಲಿ ಹೇಳ್ತಾ ಇದ್ದಾರೆ. ನಾವು ಮರದಲ್ಲಿ ಸಾಕ್ಷಾತ್ ಭಗವಂತನನ್ನೇ ನೋಡ್ತೀವಿ. ಸಂಸ್ಕೃತದಲ್ಲಿ ಇದಕ್ಕೊಂದು ಶ್ಲೋಕನೂ ಇದೆ, ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣೆ ಅಗ್ರತಃ ಶಿವರೂಪಾಯ ವೃಕ್ಷರಾಜಾಯತೆ ನಮಃ ಅಂತ. ಬ್ರಹ್ಮ ವಿಷ್ಣು ಶಿವರಿಗೆ ಹೋಲಿಸ್ತೀವಿ ನಾವು ಮರವನ್ನ. ಈ ರೀತಿಯ ಜೀವನ ಶೈಲಿ, ಪರೋಪಕಾರದ ಜೀವನ ಶೈಲಿಯನ್ನು ನಮ್ದಾಗಿಸ್ಕೊಂಡ್ರೆ ಅದಕ್ಕಿಂತ ಶ್ರೇಷ್ಠವಾದ ಧರ್ಮ ಇನ್ನೊಂದಿಲ್ಲ ಅನ್ನೋದನ್ನು ಗುಂಡಪ್ಪನವರು ಇಲ್ಲಿ ಹೇಳ್ತಾ ಇದ್ದಾರೆ. ಮಹಾಭಾರತವನ್ನು ರಚಿಸಿದಂತಹ ವೇದವ್ಯಾಸರು ಕೂಡ ಇದೇ ಅಭಿಪ್ರಾಯವನ್ನೇ ಪಟ್ಟಂಥದ್ದು. ಅವರ ರೀತಿಯೇ ಗುಂಡಪ್ಪನವರು ಯೋಚನೆ ಮಾಡ್ತಾ ಇದ್ದಾರೆ ಅನ್ನೋದೇ ವಿಶೇಷ, ಹೌದಲ್ವಾ?
ನಮಸ್ಕಾರಗಳು.
ನಮಸ್ಕಾರಗಳು.